ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂತೆ ವೇತನ ಶ್ರೇಣಿ ಮತ್ತು ಆನ್ಯುವಲ್ ಇನ್ಕ್ರಿಮೆಂಟ್ ಟೋಟಲ್ ಏನಾಗುತ್ತೆ ಅಂತ ನೋಡೋಣ. ಎರಡ್ ಸಾವಿರದ ಎರಡರ ಬ್ಯಾಚಲ್ಲಿ ನೇಮಕಾತಿಯನ್ನು ಹೊಂದಿರತಕ್ಕಂಥವ್ರು, ಅಂದ್ರೆ ಬೇಸಿಕ್ ನಲವತ್ತು ಸಾವಿರದ ಒಂಬೈನೂರು ಇರ್ತಕ್ಕಂಥವ್ರಿಗೆ ಏಳನೇ ವೇತನ ಆಯೋಗದ ಪೇ ಸ್ಕೇಲ್ ಬಂದು ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ತೊಂಬತ್ತೆರಡು ಸಾವಿರದ ಐನೂರು ಇದೆ. ಇದರ ಒಂದು ಸ್ಲ್ಯಾಬ್ ಬಂದು ಈ ರೀತಿಯಾಗಿದೆ ವೇತನ ಶ್ರೇಣಿ. ಇದು ಆನ್ಯುವಲ್ ಇನ್ಕ್ರಿಮೆಂಟ್ ಅಂದ್ರೆ ಬೇಸಿಕ್ ನಲವತ್ ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತಾಗುತ್ತೆ ಹೊಸ ಪೇ ಸ್ಕೇಲಲ್ಲಿ. ಆನ್ಯುವಲ್ ಇನ್ಕ್ರಿಮೆಂಟ್ ಬಂದು ಸಾವಿರದ ಆರುನೂರ ಐವತ್ತು ರೂಪಾಯಿ ಫಿಕ್ಸ್ ಆಗುತ್ತೆ. ಡಿ ಎ ಬಂದು ಐದು ಸಾವಿರದ ಎಂಟುನೂರ ಎಂಬತ್ತಾರು ಆಗುತ್ತೆ. H R A ಐದು ಸಾವಿರದ ನೂರ ತೊಂಬತ್ಮೂರು ಆಗುತ್ತೆ. ಇನ್ನು ಮೆಡಿಕಲ್ ಅಲವೆನ್ಸ್ ಐನೂರು ರೂಪಾಯಿ, ಒಟ್ಟು ಎಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರೂಪಾಯಿ ಆಗುತ್ತೆ. ಇದರ ಒಂದು ವ್ಯತ್ಯಾಸ ಬಂದು ಎಂಬತ್ತು ಸಾವಿರದ ಇದು ಹೊಸ ಪೇ ಸ್ಕೇಲಲ್ಲಿ ಸಿಗ್ತಕ್ಕಂಥದ್ದು ಎಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರೂಪಾಯಿ. ಜೊತೆಗೆ ಈ ಜುಲೈ ಒಳಗಡೆ ಇರ್ತಕ್ಕಂಥ ಇದನ್ನ ಗ್ರಾಸನ್ನು ಇದರಲ್ಲಿ ಮೈನಸ್ ಮಾಡ್ಕೊಳ್ಳಿ. ಮೈನಸ್ ಮಾಡ್ಕೊಂಡ್ರೆ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇದರಲ್ಲಿ ನಾವು ಜುಲೈ Increment ಆಗೋಂಥವ್ರಿಗೆ ಬೇಸಿಕಲ್ಲಿ ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತರಲ್ಲಿ Increment ಸಾವಿರದ ಆರುನೂರ ಐವತ್ತನ್ನ ಸೇರಿಸಿದೆ ಜುಲೈಗೆ ಆಗ್ತಕ್ಕಂಥವ್ರಿಗೆ. ಜನವರಿಲಿ Increment ಆಗೋಂಥವ್ರು ಇದರಲ್ಲಿ ಸಾವಿರದ ಆರುನೂರ ಐವತ್ತರ ಐವತ್ತು ರೂಪಾಯಿನ ಬೇಸಿಕಲಿ ಮೈನಸ್ ಮಾಡ್ಕೊಳ್ಳಿ. ಡಿ ಎನಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ, ಎಚ್ ಆರ್ ಎನಲ್ಲೂ ಸ್ವಲ್ಪ ಕಡಿಮೆ ಆಗುತ್ತೆ, ಗ್ರಾಸಲ್ಲೂ ಸಹ ಕಡಿಮೆ ಆಗುತ್ತೆ, ವ್ಯತ್ಯಾಸದಲ್ಲೂ ಸಹ ಸ್ವಲ್ಪ ಕಡಿಮೆ ಆಗುತ್ತೆ.